ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನಮಗೆ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳು ಯಾವ್ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಂಚೆ ಯಾವ್ಯಾವ ಗ್ರಹಗಳು ಯಾವ್ಯಾವ ಪರಿಸರ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲೇ ವಾಪಸ್ ಬಂದಿದೆ, ಮಿಥುನ ರಾಶಿಯಲ್ಲೇ ಗೋಚರಗೊಳ್ಳುತ್ತೆ. ಕೇತು ಸಿಂಹ ರಾಶಿಯಲ್ಲಿಯೋ ನೋಡಿ, ಈಗ ರಾಹು ನಮಗೆ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಇನ್ನು next December sorry two thousand twenty six August ಅಂತ ನಾವು. ಹಾಗಾಗಿ ಶತಭಿಷ ನಕ್ಷತ್ರದಲ್ಲಿ ರಾಹುಗೆ ಬಲ ಹೆಚ್ಚು, ಸ್ವ ಸ್ವ ಸ್ವನಕ್ಷತ್ರ ಆಗುತ್ತೆ, ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಅದಕ್ಕೆ ಬಲ ಹೆಚ್ಚುತ್ತೆ ರಾಹುಗೆ. ಮತ್ತೆ ಶನಿ ಈಗ ವಕ್ರಿಯಿಂದ ಸಕ್ರಿಯ ಆಗಿದೆ. ಸೊ ಹಾಗಾಗಿ ಶನಿ ಕೂಡ ಬಲವಾಗಿ ಅಂದರೆ ಒಳ್ಳೆ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಂತರ ಸೂರ್ಯ ಧನುರ್ ರಾಶಿಯಲ್ಲಿ ಪ್ರವೇಶ ಯಾವಾಗ? ಡಿಸೆಂಬರ್ ಹದಿನಾರರ ನಂತರ. ಸೊ ಹಾಗಾಗಿ ಸೂರ್ಯನಿಗೂ ಬಲ ಬರುತ್ತೆ ಗುರು ಮನೆಯಲ್ಲಿ. ನಂತರ ಕುಜ ಕೂಡ ನಮಗೆ ಧನುರಾಶಿಯಲ್ಲಿ ಗೋಚರಿಸ್ಕೊಳ್ಳೋದ್ರಿಂದ ಕುಜಗೂ ಕೂಡ ಬಲ ಚೆನ್ನಾಗಿದೆ. ನಂತರ ಶುಕ್ರ ಮತ್ತೆ ಬುಧ ಈ ಎರಡು ಗ್ರಹಗಳು ಕುಜನ ಮನೆಯಲ್ಲಿ ಅಂದರೆ ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ ಪರಿಸರ ಸ್ವಲ್ಪ ಈಗ ಶುಕ್ರನಿಗಾಗಲಿ ಬುಧನಿಗಾಗಲಿ ಅನ್ಕಂಫರ್ಟಬಲ್, ಅಷ್ಟು ಶುಭದಾಯಕವಾಗಿರಲ್ಲ ಆ ಪರಿಸರ ಯಾವುದು ವೃಶ್ಚಿಕ ರಾಶಿ. ಇವಾಗ ನೋಡಿ, ಈ ತರ ನಮಗೆ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ತರ ಗ್ರಹಗಳು ಈ ಪರಿಸರದಲ್ಲಿ ಈ ರಾಶಿಯಲ್ಲಿ ಗೋಚರಿಸ್ತಾ ಇದೆ. ಮುಹೂರ್ತ ಭಾಗಕ್ಕೆ ನಮ್ಗೆ ಯಾವ್ಯಾವುದು? ಡಿಸೆಂಬರ್ ಒಂದು ಏಕಾದಶಿ ರೇವತಿ ಸೋಮವಾರ, ಮೂರನೇದು ಡಿಸೆಂಬರ್ ತ್ರಯೋದಶಿ ಭರಣಿ ಬುಧವಾರ, ಇನ್ನೊಂದು ಏಳನೇ ತಾರೀಕು ಸಿಗುತ್ತೆ ಡಿಸೆಂಬರು ತ್ರಯೋದಶಿ ಪುನರ್ವಸು ಭಾನುವಾರ, ಹನ್ನೊಂದನೇ ತಾರೀಕು ಡಿಸೆಂಬರ್ ಸಪ್ತಮಿ ಪೂರ್ವ ಫಾಲ್ಗುಣಿ ಗುರುವಾರ, ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಸಿಗುತ್ತೆ ದಶಮಿ ಹಸ್ತ ಭಾನುವಾರ. ಸೊ ಈ ನಿಮಗೆ ಮೂರ್ನಾಲ್ಕು ದಿವಸ ನಿಮಗೆ ಮುಹೂರ್ತ ಭಾಗ ಸಿಗುತ್ತೆ. ಇನ್ನು ಯಾವ್ಯಾವ ನಕ್ಷತ್ರಕ್ಕೆ ಈ ದಿನ ಮಾಡ್ಕೋಬೋದು ಅನ್ನೋದನ್ನ ನಾವು ವಾರ ಭವಿಷ್ಯದಲ್ಲಿ ನೋಡೋಣ. ಕುಂಭರಾಶಿ. ಕುಂಭರಾಶಿಯವರಿಗೆ ಈಗ ಗುರುಬಲ ಮತ್ತೆ ಬಂದಂಗಾಯಿತು. ಡಿಸೆಂಬರಲ್ಲಿ ಐದನೇ ಮನೆ ಯಾವಾಗ ಗುರು ಸಂಚಾರ ಮಾಡ್ತೀವಿ ಮಿಥುನ ರಾಶಿ ಮಾಡ್ತಾನೋ ಅವಾಗ ಗುರುಬಲ ಬಂದಂಗಾಯಿತು. ಶನಿ ಈಗ ವಕ್ರಿಯಾಗಿ ಜನ್ಮದ್ದು ಪ್ರೆಷರ್ ಇತ್ತು, ಈಗ ಮತ್ತೆ ಅದು ಸಕ್ರಿಯ ಆಗಿರೋದ್ರಿಂದ ನಿಮ್ಗೊಂದು ಸೆವೆಂಟಿ ಪರ್ಸೆಂಟ್ ಸಾಡೆ ಸಾತಿಯಿಂದ ರಿಲೀಫ್ ಸಿಗುತ್ತೆ. ಯಾಕೆ ಅಂತಂದರೆ ಶನಿ ವಕ್ರಿಯ ಆದಾಗ ಜನ್ಮದ ರಿಸಲ್ಟ್ ಕೊಡ್ತಿತ್ತು, ಈಗ ಜನ್ಮದ ರಿಸಲ್ಟ್ ಕೊಡೋದು ನಿಲ್ಲಿಸ್ಬಿಟ್ಟು ಎರಡನೇ ಮನೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಇನ್ನೂ ಸಾಡೆ ಸಾತಿ ಪ್ರಭಾವ ಇದ್ದರೂ ಕೂಡ ಈ ಲಾಸ್ಟ್ ಎರಡು ತಿಂಗಳಷ್ಟು ಪ್ರೆಷರ್ ಇರಲ್ಲ. ಇವಾಗ ನಿಮಗೆ ಹೊಸ ಆಪರ್ಚುನಿಟಿ ಸಿಗುತ್ತೆ ಕೆಲಸ ಕಾರ್ಯಗಳಿಗೆ. ಕಾರಣ ಏನಕ್ಕೆ ಅಂದರೆ ಹನ್ನೊಂದನೇ ಮನೆಗೆ ಸೂರ್ಯ ಕುಜ ಎರಡು ಹನ್ನೊಂದನೇ ಮನೆಗೆ ಎಂಟ್ರಿ ಆಗ್ತಿರೋದ್ರಿಂದ ಡಿಸೆಂಬರ್ ತಿಂಗಳಲ್ಲಿ ಕೆಲಸ ಹುಡುಕ್ತಾ ಇದ್ರೆ ಅಥವಾ ಕೆಲಸದಲ್ಲಿ ಬದಲಾವಣೆ ಅಪೇಕ್ಷೆ ಪಡ್ತಾ ಇದ್ರೆ ಇದೊಂದು ಒಳ್ಳೆ ಅವಕಾಶ ನಿಮಗೆ ಬದಲಾವಣೆ ಮಾಡ್ಕೊಳಕ್ಕೆ ಅಥವಾ ಹೊಸ ಅವಕಾಶ ಸಿಗುತ್ತೆ ನಿಮಗೆ. ಆರೋಗ್ಯ ವೃದ್ಧಿನೂ ಆಗುತ್ತೆ. ಗುರು ಯಾವ ಪಂಚಮದ ಬಂದು ನಿಮ್ಮ ರಾಶಿನೇ ನೋಡುತ್ತೋ ಆರೋಗ್ಯ ವೃದ್ಧಿನೂ ಆಗುತ್ತೆ. ನಂತರ ಭಾಗ್ಯದ ಮೇಲೆ ದೃಷ್ಟಿ ಬಿದ್ದಿದೆ, ಸೊ ಶುಭ ಕಾರ್ಯಗಳಿಗೂ ಅನುಕೂಲ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಕುಂಭರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ತುಂಬ ಒಳ್ಳೆ ಅವಕಾಶಗಳೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಆದರೂ ಸಾಡೆ ಸಾತಿ ಇದ್ದೀರಾ, ಹಾಗಾಗಿ ರಾಮರಕ್ಷಾ ಸ್ತೋತ್ರಗಳು ಹೇಳ್ಕೊಳ್ಳಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರಗಳು ಹೇಳ್ಕೊತಾ ಹನುಮಂತ ಹನುಮಾನ್ ಚಾಲೀಸ ಹೇಳ್ಕೊಳ್ಳೋದ್ರಿಂದ ಕೂಡ ಕುಂಭರಾಶಿಯವ್ರಿಗೆ ಒಳ್ಳೇದಾಗುತ್ತೆ. ಈ ಓವರ್ ಆಲ್ ಈ ತಿಂಗಳಲ್ಲಿ ನಿಮಗೆ ಶುಕ್ರ ಬುಧನಿಂದ ಲಾಭ ಇದೆ, ಕುಜ ಮತ್ತು ಸೂರ್ಯನಿಂದ ಲಾಭ ಇದೆ. ಎಲ್ಲರಿಂದನೂ ನಿಮಗೆ ಅನುಕೂಲಕರವಾಗಿದೆ. ಡಿಸೆಂಬರಲ್ಲಿ ಶನಿ ಶಾಂತಿ ಅಗತ್ಯ. ಮತ್ತು ಸಪ್ತಮದಲ್ಲಿ ಕೇತು ಇದ್ರೆ ಪತಿ ಅಥವಾ ಪತ್ನಿಯ ಆರೋಗ್ಯ ಮತ್ತು ಅವರ ಏಳಿಗೆ ಸ್ವಲ್ಪ ನಿಧಾನ ಆಗ್ತಿರುತ್ತೆ. ಕೇತು ಶಾಂತಿ ಕೂಡ ಅಗತ್ಯ ಇದೆ. ಬೀದಿ ನಾಯಿಗೆ ಆಹಾರ ನೀಡೋದಾಗಲಿ, ಗಣೇಶನ ಅಷ್ಟೋತ್ತರ ಹೇಳೋದಾಗಲಿ, ಅಥವಾ ಬಡವರಿಗೆ ಕಂಬಳಿ ದಾನ ಕೊಡೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ಓವರಾಲ್ ತಗೊಂಡ ಕುಂಭರಾಶಿಯವರಿಗೆ ಡಿಸೆಂಬರ್ ಮಾಸ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.